ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಾವಿರಾರು ಜನ ರೈತರು 10,000ಕ್ಕೂ ಮೇಲ್ಪಟ್ಟು ಕೊಬ್ಬರಿಯನ್ನು ಪರ್ಚೇಸ್ ಮಾಡೋದಕ್ಕೆ ಅವಕಾಶ ಮಾಡಿದ್ದೀರಿ, ನಮ್ಮ ಜಿಲ್ಲೆಯನ್ನು ಸೇರಿಸಿದ್ದೀರಿ ಅಂತ ಹೇಳಿದ್ರು. ನಾನು ನಿಮ್ ಗಮನಕ್ಕೆ ತರ್ತೀನಿ, tumakuru ಜಿಲ್ಲೆ ರಾಜಕೀಯವಾಗಿ ಬುದ್ಧಿವಂತಿಕೆ ಇದೆ, ಇದನ್ನೆಲ್ಲ ಬಿಟ್ಟು ಇನ್ಮೇಲೆ ಸ್ವಲ್ಪ ಅಭಿವೃದ್ಧಿ ಕಡೆ ಗಮನ ಹರಿಸೋ. ನಾನು ಬೆಳಗ್ಗೆ ನನಗೆ ಡಾಕ್ಟರ್ ಪರಮೇಶ್ವರ್ ಅವರು ಫೋನ್ ಮಾಡಿದ್ರು. ನಾನು ಹೇಳಿದೆ, ನಿಮ್ಮ ತಂದೆಯವರು ನೀವು ಇತಿಹಾಸ ಇರ್ತಕ್ಕಂಥ ಒಂದು ಕುಟುಂಬ, ನಾವೆಲ್ಲ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಭಗವಂತ ನಮ್ಗೆ ಕ್ಷಮಿಸೋಲ್ಲ. ರಾಷ್ಟ್ರದ ಪ್ರಧಾನಿಗಳಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು 10 ವರ್ಷದಲ್ಲಿ 50 ಅಲ್ಲ 100 ವರ್ಷದ ಸಾಧನೆಯನ್ನು ಮಾಡಿದ್ದಾರೆ ಅನ್ನೋದಕ್ಕೆ ನೀವು ಯಾರಾದ್ರೂ ಬನ್ನಿ, ಕರ್ಕೊಂಡೋಗಿ ತೋರಿಸ್ತೀನಿ. ಒಂದೇ ಒಂದು ಉದಾಹರಣೆಯನ್ನು ಕೊಡ್ತೀನಿ, ಬಾಕಿದೆಲ್ಲ ಬಿಡಿ. 370 ವಿಧಿಯನ್ನ ಜಮ್ಮು ಕಾಶ್ಮೀರದಲ್ಲಿ ತೆಗೆದ್ಮೇಲೆ 26,000 ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆ, ಬೀದಿ ದೀಪ ಜೊತೆಯಲ್ಲಿ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಎಲ್ಲ ಕುಟುಂಬಗಳಿಗೂ ಒಂದಲ್ಲ ಒಂದು ರೀತಿಯ ಆದಾಯವನ್ನು ತರ್ತಕ್ಕಂಥ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನಾನು ಜಲಶಕ್ತಿಯ ಮಂತ್ರಿಯಾಗಿ, ರೈಲ್ವೆ ಇಲಾಖೆಯ ಮಂತ್ರಿಯಾಗಿ 14 ರಾಜ್ಯಗಳನ್ನ ನಾನು ಈಗಾಗಲೇ ರಿವ್ಯೂ ಮಾಡಿದ್ದೇನೆ. ಆ 14 ರಾಜ್ಯಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ ಶಿವಣ್ಣವರೇ, ಒಳ್ಳೆ ಗಾಳಿ, ಒಳ್ಳೆ ರಸ್ತೆ, ಒಳ್ಳೆ ಕುಡಿಯೋ ನೀರು, ಆರೋಗ್ಯಕರವಾದ ಬೆಳವಣಿಗೆಗೆ ವಿದ್ಯೆ, ಇದೆಲ್ಲಕ್ಕೂ ಆದ್ಯತೆ ಕೊಟ್ಟಿರೋದನ್ನು ನೋಡಿದಾಗ ನನಗನ್ನಿಸ್ತದೆ 2-3 ವರ್ಷದಲ್ಲೇ ಭಾರತೀಯರು ನಾವು ರಾಷ್ಟ್ರದ ವಿಶ್ವದ ಭೂಪಟದಲ್ಲಿ ಒಂದು ತಪ್ಪು ಎರಡನೇ ಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ಕೂಡ ಸೂಚನೆಗಳಿರೋದ್ರಿಂದ ತಮ್ಮಲ್ಲಿ ಮನವಿ ಮಾಡೋಣ. ಇದಕ್ಕೆಲ್ಲ ಏನ್ ಖರ್ಚು ಮಾಡ್ತೀಯ, ಅದ್ರ ಬದಲಿಗೆ ಯಾವ್ದಾದ್ರು ಒಂದು ಸರ್ಕಾರಿ ಶಾಲೆಗೆ ಕೊಟ್ಟು ಒಂದು 10 ಜನ ಮಕ್ಕಳಿಗೆ ಏನಾದ್ರು ದಾರಿ ಮಾಡಿದ್ರೆ ನಾನು ಇದು ಜಾಸ್ತಿ ಮಾಡಿ, ನಮ್ಗೆ ಇದೇನು ಬೇಕಿಲ್ಲ. ನಾನು ಎಲ್ಲೆಲ್ಲಿ ಹೋಗಿದ್ದೆ, ನಾನು ಬರೋನಲ್ಲ, ದೇವರಾಣೆ ಹೇಳ್ತೀನಿ, ನನ್ನ ಮನೆ ಹತ್ರ ಇವತ್ತು ಒಂದು 4-5 ಸಾವಿರ ಜನ ಇರ್ಬೋದು. ರಾತ್ರಿಯಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ರು, ಅದ್ಯಾಕೆ ಬರ್ತಾರೆ ನೀವು ಬರ್ತೀರಾ ಅಂದ್ರೆ ಏನಿದು ಅಂತ ಅಂದ್ರು. ಇದು ನಂದಲ್ಲಪ್ಪ ಮಾದಪ್ಪಂದು ಅಂತ. ಇಲ್ಲೂ ನಿಮ್ಗೆ ಹೇಳ್ತೀನಿ, ಇದು ಯಾವುದು ನಂದಲ್ಲ, ನೀವು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ. ಒಂದಷ್ಟು ಒಳ್ಳೆ ಕೆಲಸ ಮಾಡೋಣ, ಅಭಿವೃದ್ಧಿ ಕಡೆ ಗಮನ ಹರಿಸೋಣ, ಬೇಸರಿಕೆ ಮಾಡ್ಕೋಬೇಡಿ. ಲೋಕಸಭಾ ಸದಸ್ಯ ಆದ್ರೆ ಅವ್ರಿಗೆ ಭಾರಿ ಲಿಮಿಟೇಷನ್, ಕಣ್ಣಿಗೆ ಕಾಣ್ತಾ ಇರ್ಲಿಲ್ಲ. 5 ವರ್ಷಕ್ಕೋ 3 ವರ್ಷಕ್ಕೋ ಎಲ್ಲ ಒಂದ್ ಕಡೆ ಬಂದು ನಂದು ಅದು ಇದು ಅನ್ನೋರು. ನಾನು ಹಂಗಿಲ್ಲ, ನಾನು ಪಂಚಾಯತಿ ಮೆಂಬರು ಆಯ್ತೀನಿ, ಕಾರ್ಪೊರೇಟರ್ ಆಯ್ತೀನಿ, ತಾಲೂಕ್ ಪಂಚಾಯತಿನೂ ಆಯ್ತೀನಿ, ಜಿಲ್ಲಾ ಪಂಚಾಯತಿ ಆಯ್ತೀನಿ, ನಿಮ್ ಜೊತೆಲಿ ಇರ್ತೀನಿ, ಒಂದು ಕಾರ್ಯಕರ್ತರು ಆಯ್ತೀನಿ, ಶಿವಣ್ಣವ್ರ ಕಾಲಕ್ಕೂ ಬೇಕಾದ್ರೆ ಬಿಡ್ತೀನಿ. ಸ್ವಲ್ಪ ದಯಮಾಡಿ ದಯಮಾಡಿ ನೀವೆಲ್ಲ ಮಾಡ್ಬೇಕಾಗಿರೋದು ಸ್ವಾಮೀಜಿ, ಒಳ್ಳೆ ಕೆಲಸಗಳಿಗೆ ಆದ್ಯತೆ ಮಾಡಿ. ಸಣ್ಣ ಪುಟ್ಟದ ಬರೆಯೋಣ, ದೇಶಕ್ಕೆ ಭವಿಷ್ಯ ಇದೆ. ಈ ಭವಿಷ್ಯವನ್ನ ನಾವು ನರೇಂದ್ರ ಮೋದಿ ಇವರು ಇರೋದಿಲ್ಲ, ಆ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡೋಣ ಅಂತ ಹೇಳಿ ನೀವೇನು ಇವತ್ತು ನನಗೆ ಬೆಳಿಗ್ಗೆ ದೂರವಾಣಿ ಮುಖೇನ ನಮ್ಮ ಗೃಹ ಮಂತ್ರಿಗಳು ಕೇಳ್ತಾ ಇದ್ರು, ಆಪ್ಕೋ 73 ಹೋಗಯ್ಯ ಅಂದ್ರು, ಕಿತ್ತನೆ ಏಜ್ ಅಂದ್ರು 73 ಆ ಹೋಗಯ್ಯ ಅಂದ್ರು, ಹ್ಞೂ ಸರ್ 74 ಗುಜಾರೋ ಆ ಭವಿಷ್ಯ ನೈನಾ ಅಂತ ಅಂದ್ರು. ನೈ ಸಾಬ್ ಸಬಿ ಸಾಬ್ ಭಗವಾನ್ ಕೆ ಇಚ್ಛಾ ಹೈ.
ಮಕ್ಕಳು ಕರಿ
ಒಂದೇ ಒಂದು ಟ್ವಿಟ್ ಅನ್ನು ಮಾಡಿದ್ದಾರೆ ಪ್ರಧಾನಿಗಳು.
ಸ್ವಲ್ಪ ಅಗಲ, ಸ್ವಲ್ಪ ಅಗಲ ದಯವಿಟ್ಟು ಹಿಂದೆ ಹೋಗ್ರಿ, ನಡೀರಿ, ಹಿಂದೆ ನಡೀರಿ.
ಅದನ್ನ ನಿಮ್ಗೆಲ್ಲ 2-3 ದಿನ ಆದ್ಮೇಲೆ ಕನ್ನಡ ಮಾಡಿ ಕಳ್ಸ್ಕೊಡ್ತೀನಿ.
ಏನ್ ಹೇಳ್ತೀರಾ ಸರ್?
ಅವರಲ್ಲಿ ಇರ್ತಕ್ಕಂಥ ಒಂದು ದೂರದೃಷ್ಟಿಯ ಚಿಂತನೆ, ದೇಶಕ್ಕೋಸ್ಕರವಾಗಿ ನಮ್ಮ ಕಾಣಿಕೆ ಏನು, ನಮ್ಮ ಕೊಡುಗೆ ಏನು, ನಮ್ಮ ಜವಾಬ್ದಾರಿ ಏನು, ನಾವ್ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಯಾಕೋ ಏನೋ ಗೊತ್ತಿಲ್ಲ, ಯಾರಿಗೂ ಆ ರೀತಿ ಹಾಕಿಲ್ಲ, ನನಗೆ ಹಾಕಿ ಕಳಿಸಿದ್ದೆ. ಆದ್ರಿಂದ ಅದನ್ನ ನಾನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಸವಾಲಾಗಿ ಸ್ವೀಕಾರ ಮಾಡ್ತೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಇವತ್ತು ನಮ್ಮ tumakuru ಜಿಲ್ಲೆಯ ನಮ್ಮ ಹೆಮ್ಮೆಯ ಸಂಸದರು ಮತ್ತು ಕೇಂದ್ರದ ಸಚಿವರು ಆದಂತಹ ವಿ ಸೋಮಣ್ಣನವರ 74ನೇ ವರ್ಷದ ಜನ್ಮದಿನೋತ್ಸವ. ಆ ಜನ್ಮದಿನೋತ್ಸವದ ಅಂಗವಾಗಿ ವಿ ಸೋಮಣ್ಣನವರ ಅಭಿಮಾನಿ ಬಳಗದ ವತಿಯಿಂದ, ಕನ್ನಡ ಸೇನೆಯ ವತಿಯಿಂದ ಮತ್ತು ಈ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನ ಇವತ್ತು ನಮ್ಮ ಎಲ್ಲಾ ಪದಾಧಿಕಾರಿಗಳು ನಮ್ಮ ಸೋಮಣ್ಣನವರ ಒಂದು ಜನ್ಮದಿನೋತ್ಸವದ ಅಂಗವಾಗಿ ನಮ್ಮ ಶಿವಣ್ಣನವರ ಒಂದು ನೇತೃತ್ವದಲ್ಲಿ tumakuru ಜಿಲ್ಲೆಯ ನಗರ ಪಾಲಿಕೆಯ ಒಂದು ಜಾಗದಲ್ಲಿ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ, ಅವರು ಸಮಾಜ ಸೇವೆಗಳು ಹೀಗೆ ನಡೀತಾ ಉಳಿಲಿ. ಅವ್ರು ಯಾವಾಗ್ಲೂ tumakuru ಮೇಲೆ ಅಪಾರವಾದ ಗೌರವ, ಏನಂತಂದ್ರೆ ಶಿವಕುಮಾರ ಮಹಾಸ್ವಾಮೀಜಿಯವರ ಮೇಲೆ ಅಪಾರವಾದ ಪ್ರೀತಿ, ಗೌರವ, ಭಕ್ತಿ ಎಲ್ಲವನ್ನ ಇಟ್ಟುಕೊಂಡಿರೋದ್ರಿಂದ ಅವರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ, ದೇಶದ ರಾಜ್ಯದ ಸೇವೆಯನ್ನು ಮಾಡ್ಲಿ ಅಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.
ನಲ್ಲಿ ಮಹಾನಗರ ಪಾಲಿಕೆ ಆವರಣದಲ್ಲಿ ನಮ್ಮ ವಿ ಸೋಮಣ್ಣ ಅಭಿಮಾನಿ ಬಳಗದಿಂದ ಮತ್ತು ಕನ್ನಡಪರ ಸಂಘಟನೆಗಳಿಂದ ಸಿದ್ಧಗಂಗಾ ಹಾಸ್ಪಿಟ್ಲಿಂದ ಉಚಿತವಾಗಿ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಾಟ ಮಾಡಿದ್ದೀವಿ. ಈಗಾಗಲೇ ಆ ಕಾರ್ಯಕ್ರಮ ಚಾಲನೆ ಆಗಿದೆ. ಕಾರಮಠದ ಶ್ರೀಗಳು ಮತ್ತೆ ಹೇಮಾವತಿ ಹೋರಾಟಗಾರರಂತ ಶಿವಣ್ಣವರು ಕೂಡ ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು 74ನ ಹುಟ್ಟುಹಬ್ಬವನ್ನು ಏನು ತುಮಕೂರಿನಲ್ಲಿ ಅವರು ಸಂಸದರಾಗಿ 35 ದಿನಗಳಲ್ಲಿ ಸಚಿವರಾಗಿ ಇಲ್ಲಿ ಒಂದು ಕಾರ್ಯಕ್ರಮದ ಕೊಬ್ಬರಿ ಬೆಂಬಲ ಬೆಲೆಯನ್ನು ಕೂಡ ಜಿಲ್ಲೆಯಲ್ಲಿ ರೈತರಿಗೆ ಒಂದು ಒಳ್ಳೆಯ ಸುದ್ದಿಯನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ tumakuru ನಗರದಲ್ಲಿ 5 ಮೇಲ್ಸೇತುವೆ, ರೈಲ್ವೆ ಮೇಲ್ಸೇತುವೆ ಮಾಡುವ ಮುಖಾಂತರ 350 ಕೋಟಿ ಅನುದಾನವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ 600 ಕೋಟಿಯನ್ನು ಕೊಟ್ಟು ನಮ್ಮ ರಾಯದುರ್ಗ ರೈಲ್ವೆ ಕಾಮಗಾರಿ ನೆನೆಗುಂದಿಗೆ ಬಿದ್ದಿತ್ತು, ಅದು ಕೂಡ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ ಏನು ಚೆನ್ನೈ ಮತ್ತು shivamogga ಟ್ರೈನನ್ನು tumakurನಲ್ಲಿ ನಿಲ್ಲಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಂಗೆ ವಂದೇ ಭಾರತ್ ರೈಲ್ನು ಕೂಡ ಈ ಒಂದು ಮುಂದಿನ ವಾರದಿಂದ ಇಲ್ಲಿ ನಿಲ್ದಾಣ ಆಗುತ್ತೆ ಅಂತ ಹೇಳಿ ಕೂಡ ಅವರು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಇನ್ನ 15 ದಿನದಲ್ಲಿ tumakuru ಜಿಲ್ಲೆಗೆ ಹೆಚ್ಚಿನ ಅನುದಾನವನ್ನು ಕೂಡ ಕೊಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ
Sakleshpur Tirupati train Kunigal via Kunigal.
Sakleshpur Tirupati ಕೂಡ ಇದನ್ನ ಮಾಡಬೇಕು ಅಂತೇಳಿ ನಮ್ಮ ಎಲ್ಲರ ಗ್ರಾಹಕರು ಕೂಡ ಒತ್ತಾಯವಿತ್ತು, ಅದು ಕೂಡ ಚಾಲನೆಯಲ್ಲಿದೆ. ಇನ್ನ ಕೆಲವಾರು ಟ್ರೈನ್ಗಳು ಇಲ್ಲಿ ಹೆಚ್ಚಿನದಾಗಿ ಹಾಕ್ಬೇಕು ಅನ್ನೋದೊಂದು ಮಂಗಳೂರಿಗೆ ಹಾಕ್ಬೇಕು ಅನ್ನೋದು ಒತ್ತಾಯ ಇದೆ, ಅದು ಕೂಡ ಎಲ್ಲ ಮಾಡ್ತಾರೆ. ಅದ್ರ ಜೊತೆ ಕುಕ್ಕೆ ಸುಬ್ರಹ್ಮಣ್ಯ ಅದು ಒಂದು ಕೂಡ ಆಗ್ಬೇಕು ಅಂತೇಳಿ ಎಲ್ಲ ನಮ್ಮ tumakuru ಜನತೆಯ ಆಸೆ, ಎಲ್ಲವೂ ಕೂಡ ಹಂತ ಹಂತವಾಗಿ ಆಗುತ್ತೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.